ಸರಿತಮ್ಮ ಹಮಡೆ ಬಾ ನಿಂಗಜ್ಜಿ ಬಾ ಇದೀನಿ. ಆಲೆ ಸರಿತಮ್ಮ ಮನಿಕೊಂಡ ಇದೀಯಾ? ಆಲೆ ಮನಿಕೊಂಡು ಓಡಾಡ್ತಾ ಇದೀಯಾ? ಆಲೆ ಬದುಕೆಲ್ಲ ಆತಿ. ಹ್ಞೂ ಆತ್ ಕಣಜ್ಜಿ, ಹುಡುಗರು ಇನ್ನೇನು ಸ್ಕೂಲ್ಗೆ ಹೋದ್ವು. ತಿಂಡಿ ಮಾಡಿದ್ದೆ, ತಿಂಡಿ ತಿಂದು ಟೊಮಟೊ ಬಾತ್ ಮಾಡಿದ್ನ, ಟೊಮಟೊ ಬಾತ್ ತಿಂದು ಇನ್ನು ಪಾತ್ರೆ ತೊಳಿಬೇಕು, ಎಲ್ಲ ಹಾಕಿದ್ದೀನಿ ಸಿಂಕಿಗೆ, ಆಮೇಲೆ ತೊಳ್ಕಮನ ಅಂತ ಉಲ್ಡಾಡ್ತಿದ್ದೆ. ಏ ಹೋಗು, ಬರೇ ಈಗಿನ ಹೆಂಗಸ್ರು ಹಿಂಗೆ ಬರೇ ಉಲ್ಡಾಡೋದೇನಿ ಮನಿಕೊಂಡು. ಹ್ಞೂ ಬದುಕಿಲ್ಲ, ಮೊದ್ಲು ನಂಗೆ ಕುಟ್ಟೋದು ಬೀಸೋದು ಒಟುನು ಏನು ಹೊಲ್ದಾಗಳು ಬದುಕಿಲ್ಲ ಏನಿಲ್ಲ. ನೋಡಿ ತಾಯಿ, ನಿಮ್ದೇನು ಅದೃಷ್ಟ. ನಮ್ಮ ಕಾಲ್ದಾಗಂತೂ ತಡ್ರಿಸ್ಕೊಂಬಕ್ ಬಿಡದಿರ್ಲಿಲ್ಲ, ಎಲ್ಲನೂ ಒಂದಿಟ್ಟು ಕ್ಯಾರಿತೈತಿ ಅಂದ್ರೆ ಕ್ಯಾರ್ಕಮನ ಅಂದ್ರೆ ಬಿಡದಿರ್ಲಿಲ್ಲ. ಹ್ಞೂ ಇವಾಗ ನೋಡಿ ತಾಯಿ, ಫೋನ್ ಇಟ್ಕೊಂಡು ಹುಡುಗರ್ನೆಲ್ಲ ಸ್ಕೂಲಿಗೆ ಕಳಿಸಿ ಗಂಡು ದುಡಿಯಕ್ಕೆ ಹೋಗ್ತಾನೆ, ಫೋನ್ ಹಿಡ್ಕೊಂಡು ಸುಮ್ಮನೆ ಮನಿಕೊಂಡು ಉಲ್ಡಾಡೋದೇನೆ ಅತ್ಲಿಂದ ಇತ್ತ ಇತ್ಲಿಂದ ಅತ್ತ. ಹ್ಞೂ ರಾಸ್ ತಪ್ಕ ಹಾಕ್ತೀಯ, ತಿರ್ಗಜ್ಜಿ ಕಾಲು ನೋಯ್ತವೆ ಕೈ ನೋಯ್ತವೆ ಅಂತೀಯ. ಮನಿಕೆ ಬಾಡ್ದೋ ಯೋಟನ ಅಮ್ಮನೆ ಸರಿ ತಮ್ಮ. ಹ್ಞೂ ಕಣಜ್ಜಿ, ನನಗೆ ತಿಂಡಿ ತಿಂದ ತಕ್ಷಣ ಒಂದು ಸ್ವಲ್ಪ ತಿಂಗಳು ಉಲ್ಡಾಡಿರೆ ಬಾ ಕುಕ್ಕ ಬಾ. ನಾನು ಈಗಿನ ಉಲ್ಟ್ಕೊಂಡೆ ಸ್ಯಾನೆ ಹೊತ್ತು ಕುಕ್ಕಂಡ್ರೆ ಬೆನ್ನು ನೋಯ್ತೈತಿ. ವಾಸೆಂ ತಾಯಿ ನಿಮ್ದೇನಿ ರಾಮ, ನಮ್ಮ ಕಾಲ್ದಂಗಲ್ಲ ನೋಡಿ ಹೆಂಗನ ಇವಾಗ ಉಂಡೆ ಇಟ್ಕೊಂಡು ಎದ್ದತ್ನ ತಿಂಡಿ ತಿಂಡಿ ಇಟ್ಕೊಂಡು ಮನಿಕೊಂಡು ಉಲ್ಡಾಡ್ತೀರ, ತಿರ್ಗ ಬೈನ ಮನಿ ಕೆಮ್ತೀರ, ಮಧ್ಯಾಹ್ನ ಹೊತ್ನ ಮನಿ ಕೆಮ್ತೀರ. ನೋಡ್ತಾ ಈಗ ನಿಂಗುಸ್ರಿ ಬೋಲ್ ಸುಲಭ ತಾಯಿ, ಮೊಸರು ತಿಕ್ಕಕ್ಕೆಲ್ಲ ಒಳಗೆ ಮಾಡಿಸ್ಕೊಂಡಿದ್ಯಾ, ಎಲ್ಲ ತಿಕ್ಕೊಂಡು ಸುಮ್ಮನೆ ಉಲ್ಡಾಡದೆ ಮನಿಕೊಂಡು ಅತ್ಲಿಂದ ಇತ್ತ ಇತ್ಲಿಂದ ಅತ್ತ ರಾಸ್ ತಪ್ಪ ಆಗ್ತಲ್ಲ ಏನು ಮಾಡ್ತಾರೆ ಅದಕ್ಕೆ ಮತ್ತೆ ಈಗ ಹೆಂಗಸ್ರ ರಾಶಿ ತಪ್ಪ ಇರೋದು. ಹ್ಞೂ ಒಟ್ಟು ಅದಕ್ಕೆ ಮತ್ತೆ ಇಲ್ಲದ ಕಾಯಿಲೆ ರಾಶಿ ತಪ್ಪ ಆಗಿ. ಓ ನಿಂಗಮ್ಮನವ್ರು ಇಲ್ಲ ಇದ್ದಾರೆ ಸರಿ ತಮ್ಮಂತಾಗಿ, ನಾನು ಅಲ್ಲಿ ನಿಮ್ಮಂತಕ್ಕೋದಿ ಇಲ್ಲ ಇದೆಯಾ? ಹ್ಞೂ ಕಣೆಲ್ಲೋಸ್ಮಕ್ಕ, ನಾನು ಬಂದೆ ಮಾತಾಡ್ಸೋಣಂತ ಇವ ಅಮ್ಮಣ್ಣ ಅಲ್ಲಿ ನೋಡಿ ಇಡಕ್ಕೆ ಮನಿಕೊಂಡಿರೋದ, ಮನಿಕೊಂಡು ಉಲ್ಡಾಡುತ್ತೆ ಹಂಗೇನಿ. ಹ್ಞೂ ಅತ್ಲಿಂದಿತ್ತ ಇತ್ಲಿಂದತ್ತ ಏ ಹೇಳತ್ತ ಎಮೇ ಕರುಳ್ಡಾಡ್ದಂಗೆ ಆಗುತ್ತೆ ಹಂಗೇನಿ. <laughs> ನಿಂಗಜ್ಜ ಇವಾಗ ಹಂಗೆ ಮತ್ತೆ. ಹ್ಞೂ ಈಗೇನು ಇವಾಗ ಏನು ಎಲ್ಲೂ ಹೋಗಂಗಿಲ್ಲ ಹೆಂಗಸ್ರು ಬಚ್ಚಿಗೆ ಎಲ್ಲೂ ಹೋಗಲ್ಲ, ಉಂತಾರೆ ಸುಮ್ಮನೆ ಮನಿಕೊಂಡು ಉಲ್ಡಾಡ್ತಾರೆ, ಅತ್ಲಿಂದಿತ್ತ ಇತ್ಲಿಂದತ್ತ ಉಲ್ಡಾಡ್ಬೇಕು. ಯಾಕೆ ನಿನ್ ಕಾಲ್ದಂಗೆ ಅನ್ಕೊಂಡಿದೀಯೇ? ಇವಾಗಿನ ಹಿಂಗೆ ಮನಿಕೊಂಡೆ ಕಣಕ ಕುಕ್ಕಲ್ರಿ ತಾಯಿ ಎದ್ದಳೆ ತಾಯಿ ಸರಿ ತಮ್ಮ. ಅಲ್ಲ ನಾವು ಬಂದ್ರು ಇನ್ನ ಮನಿಕೊಂಡು ಉಲ್ಡಾಡ್ತಾ ಇದೆಯಲ್ಲ ನೀನು, ಎದ್ದ ಅಯ್ಯನಂತ ಏನು ಉಲ್ಡಾಡದೆ ಒಂದು ಬೋಗತ್ ಬೋದಕ್ ಮಾಡ್ಕೊಂಡಿದ್ಯಮ್ಮ ಹೇಳತ್ತ. ಕುಕ್ಕಳಜ್ಜಿ ಕುಕ, ನಾನು ಇವಾಗಿನ ಉಳ್ಕೊಂಡು ನನಗೆ ಸ್ಯಾನೆ ಹೊತ್ತು ಕುಕ್ಕಮ್ಮಕ್ಕಾಗಲ್ಲ ಉಲ್ಡಾಡ್ಬೇಕು, ಹಿಂಗೆ ಮನಿಕೊಂಡು ನೆಲದ ಮೇಲೆ ಹಿಂಗೆ ಮನಿಕೊಂಡು ಉಲ್ಡಾಡ್ತಿದ್ರೆ ಏಟೋ ವಾಸಿ ಕುಕ. ಅಲ್ಲ ನೋಡಿ ತಾಯಿ, ನಮ್ಮಂಥವ್ರು ವಯಸ್ಸೋಗಿರೋರು ನೀವು ಒಂದು ಸಣ್ಣ ಉಲ್ಟ್ಕೊಂಬ, ನಾವೇನೋ ಮಧ್ಯಾಹ್ನ ಹೊತ್ನ ಒಂದು ಸಣ್ಣ ಉಲ್ಟ್ಕೊಂಡ್ರೇನಿ. ಹ್ಞೂ ನಾವಿನ್ನೇನು ಎದ್ದೊತ್ನಾಗ ಮನಿಕೆಮದೇ ಇಲ್ಲ ಮುಂಡೆ ಇಟ್ಕೇನಿ. ಅಲ್ಲ ಇವಾಗ ನಿಂಗಸ್ರೊಂದು ಅದನ್ನೊಂದು ಕಲ್ತಾರೆ ಹೇಳು, ಎದ್ದೆದ್ದೆಸ್ಕೆಲೇನೆ ಇನ್ನು ಮುಂಡೆ ಇಟ್ಕೇನಿ, ಅಲ್ಲಿನೇ ಮುಸ್ರೆ ಕಸ ಎಲ್ಲ ಬಿಸಾಕಿ ಒಟುನು ಓಡಾಡೋದ. ಮೊದ್ಲಂದ್ರೇನೆ ಒಟ್ಟು ಬದುಕಿರೋದು, ಬದುಕಿ ಪತ್ತಿಗೆ ಹೋಗಾರು, ಅದಕ್ಕೇನೆ ಎಲ್ಲನ ಮನೆ ಕೆಂಪಿರ್ಲಿಲ್ಲ. ಇವಾಗ ಏನು ಬದುಕೈತೆ ಹೆಂಗಸ್ರಿಗೆ? ಇವಾಗ ಏನೂ ಇಲ್ಲ, ಎದ್ದೊತ್ನ ಒಂದಿಟ್ಟು ತಿಂಡಿ ಮಾಡೋದು, ಹುಡುಗರ್ನೆಲ್ಲ ಕಾರ್ಮೆಂಟಿಗೆ ಕಳ್ಸೋದು ಸ್ಕೂಲ್ಗೆ, ಸುಮ್ಮನೆ ಮನಿಕೊಂಡು ಓಡಾಡೋದೇನಿ, ಇನ್ಯಾಕಿರುತ್ತೆ ಹೇಳು ನಿಂಗಜ್ಜಿ. ಅಪ್ಪ ಗಣ ಸೊಸೆ ಗೌರಮ್ಮ ಅದು ಹಂಗೇನಿ. ಹ್ಞೂ ರಾಸ್ ತಪ್ಪಾಗೈತಿ, ಉಂಡು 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 ಸುಮ್ಮ ಮನಿಕೊಂಡ್ರೆ ದಪ್ಪಕಾಗ್ದಂಗೆ ಏನು ಮಾಡ್ತಾರಮ್ಮ? ಹಾಂ ದಪ್ಪಕಾಗೈದ್ನಿ ಕಣಜ್ಜಿ ದಪ್ಪಕಾಗೈದ್ನಿ ಅಂಬುತ್ತಿ ವಾಕ್ ಮಾಡ ಬೈನತ್ನಾಗ ಅಲ್ಲಿಂದ ಅಲ್ಲಿಗೆ ಓಡೋಗೋದು ಓಡ್ ಬರೋದು ಮಾಡುತ್ತಿ. ಎದ್ದೇಸ್ಕೇಳಿನಿ ತಿಂಡಿ ತಿಂದು ಒಳ್ಳೊಳ್ಳೆ ತಿಂದು ಮನಿಕೆಂಡ್ರು ಮೈ ಬರ್ದಲ್ಲಿ ಇನ್ನೇನು ಮಾಡ್ತಾರಮ್ಮ? ಬಿಜ್ಜೆಗೆ ಬದುಕು ಮಾಡಬೇಕು. ಹ್ಞೂ ಎದ್ದೇಸ್ಕೆ ಉಂಡೆ ಇಟ್ಕೆನೆ ಹೊಸ ಮೊಸರು ತೊಳ್ದಿಕ್ಕಿ ಒಟ್ಟು ಇನ್ನೊಂದ್ಸತಿ ಕಸ ಹೊಡೆದು ಒಟ್ಟು ಹೊಚ್ಕಟನೆಲ್ಲ ಫಲ ಒರೆಸಿ ಎಲ್ಲ ಮಾಡಿರೇ ಬದುಕು ಮಾಡಿರೇ ಏನು ಆಗಲ್ಲ. ನಿಮ್ಮ ಕಾಲ್ದಂಗೆ ನಿಂಗಜ್ಜಿ ಉಂಡೆ ಇಟ್ಕೆನೆ ತೊಳೆಯಲ್ಲ. ಇವಾಗ ಹೆಂಗಸ್ರು ಒಂದು ಶಾಣಾನ ಉಲ್ಡಾಡ್ತಾರೆ ಮೊಸರುಗಳೆಲ್ಲ ಲಿಕ್ಕಿ, ಆಮೇಲೆ ಎತ್ತು ತೊಳೆದಿಕ್ಕಿ ಆಮೇಲೆ ಮಧ್ಯಾಹ್ನ ಅಡಿಗೆ ಮಾಡೋದು ಹಂಗೆ. ಅಲ್ಲ ಸರಿ ತಮ್ಮಂದಿದ್ದು ಬಟ್ಟೆ ಒಗ್ಯಂಗಿಲ್ಲ, ಬಟ್ಟೆ ಒಗ್ಗೆ ಮಿಷಿನ್ ಐತೆ, ಖಾರ ರುಬ್ಬದೈತೆ, ಎಲ್ಲ ಐಟಮ್. ಹ್ಞೂ ಇನ್ನೇನು ಒಂದಿಷ್ಟು ಮೊಸರೆ ತೊಳೆದಿಕ್ಕದ ಆಟೆಯ. ಹ್ಞೂ ಅಜ್ಜಿ, ಇನ್ನೇನು ಮಾಡೋದು ಹೇಳು, ನನಗೆ ಆಗಲ್ಲ ಕಣಜ್ಜಿ, ಕೆಲಸ ಮಾಡೋಕ್ಕೆ ಆಗೋದೇ ಇಲ್ಲ, ಸುಸ್ತಾಗುತ್ತೆ. ಅಲ್ಲ ನೋಡಿ ತಾಯಿ, ನೀವು ಯಾವ ವಯಸ್ಸಿನವರು, ಇನ್ನು ನಮ್ಮಂತವ್ರು ಗುಂಡ್ ಕಲ್ಲಿದ್ದಂಗೆ ಇದ್ದೀವಿ. ನೀವು ನೋಡಿ ಇನ್ನ ಈ ವಯಸ್ಸಿಗೆ ಅಲ್ಲೇ ಸುಸ್ತಾಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ ಅಂತೀರಲ್ಲ. ನಾನು ಕೂಲಿ ಹೋಗ್ತೀನಿ, ಮನೆಯಗಳದ್ದು ಬದುಕು ಮಾಡ್ಕೊಂತೀನಿ, ಕಸ ಮುಸ್ರೆ ಮಾಡ್ಕೊಂತೀನಿ, ಬಟ್ಟೆ ಒಕ್ಕಂತೀನಿ. ನಿಮ್ಮವಿನ ಬಟ್ಟೆ ಒಗ್ಗೆ ಮಿಷಿನ್ ನನ್ನ ಇದ್ದಾವೆ, ನಮ್ಮ ಅಜ್ಜವಂತೂ ಕೊಳತ್ ಕಾಮಂಡ್ಲಾಗಿರ್ತವೆ ಬಟ್ಟೆ. ನಾನು ಅಂತ ಬಟ್ಟೆ ಒಗಿಬೇಕು, ಉಜ್ಜುಜ್ಜು ಕೈಯೆಲ್ಲ ಹೊಡ್ದು ಬರ್ತವೆ ಅಂತ ಬಟ್ಟೆ ಒಗಿತೀನಿ. ಅಲ್ಲ ಈಗ ನಿಂಗುಸ್ರಿಗೆ ನೋಡಿ ತಾಯಿ, ಬೋಧಕ್ ಮಾಡೋಕೆ ಮಾಡ್ಕೊಂಡು ಉಂಬಕ್ಕಾಗಲ್ಲ ಅಂತೀರಲ್ಲ ತಾಯಿ ನೀವು. ರಾಮ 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 ರಾಮ, ಎಂಥ ಕಾಲನೇ ತಾಯಿ ಇದು. ನಮ್ಮ ಕಾಲದಾಗ ನಿಜವಾಗ್ಲೂ ಅಮ್ಮ ಹೊಲ್ತಕ್ ಬುಟ್ಟಿ ಹೊತ್ಕೊಂಡು ಓಡಾಗ್ಬೇಕಾಯ್ತು ಕೂಲಿಯರ್ ಬಂದರೆ. ನಾನ ಎಲ್ಲೋಡು ಬಾಣ್ತೆರಾಗಿದ್ರು ಅದೇ ಹೋಗ್ತಿದ್ವಿ, ಹುಡುಗರ್ನ ಜೋಲೆಗೆ ಹಾಕಿ ತೂಗ ಅದೇ ಬಿಟ್ಟು ಹೊಲ್ತಕ್ ಹೋಗಿ ಉಂಬಕ್ ಕೊಟ್ಟು ಬರೋದು, ಹೊಲ್ತಕ್ ಒಂದಿಟ್ಟು ಒಂದು ಸಾಲು ಕಾಳೆ ತೆಗ್ದು ಬರೋದು, ಆಮೇಲೆ ಇನ್ನೊಂದು ಸಾ ಒಂದು ಸಾಲು ತೆಗಿಯೋದು, ಬಂದು ನೋಡ್ಕೊಂಡು ಹೋಗೋದು. ಹುಡುಗರು ಎದ್ದಿದ್ರೆ ಹಾಲು ಕೊಟ್ಟು ತಿರ್ಗಿ ಜೋಲೆಗೆ ಹಾಕಿ ಹೋಗ್ತಿದ್ವಿ. ಹ್ಞೂ ಇವಾಗ ಹಂಗಂತ ಕಾಲ ಅಲ್ಲ. ಮೊದಲು ನಾವು ಬಾಣ ತಂದಾಗೂ ಬದುಕು ಮಾಡಿದ್ವಿ. ಹ್ಞೂ ಅವಾಗ ಹೆಂಗೆ ಹುಡುಗರ್ನ ಜೋಲಿ ತೂಳ್ಕೆಂಡೆ ಮಾಡಿದ್ದೀವಿ ಬದುಕಲ್ಲನ, ಕುಟ್ಟೋದು ಬೀಸೋದು, ಅಯ್ಯೋ ಇಂಥ ಬದುಕು ಮಾಡಿಲ್ಲ ಅಮ್ಮಂಗಿಲ್ಲ, ಹೋಗು ಹೊಲ್ದಾಗಳದ್ದು ಬದುಕು. ಹೊಲ್ತಕ್ಕೆ ಕರ್ಕೊಂಡು ಹೋಗ್ತಿದ್ವಿ. ಗುಡ್ಲಿದ್ರೆ ಗುಡ್ಲಕ್ಕೆ ಒಂದು ಸೀರೆ ಬಟ್ಟೆ ಕಟ್ಟಿ ಹುಡುಗರು ಮನ್ಗಿಸ್ತಿದ್ವಿ ಅಲ್ಲಿ. ಹಂಗೆ ಹತ್ರಿದ್ರೆ ಹೊಲ ಮನ್ಗಿಸಿ ಹೋಗ್ತಿದ್ವಿ, ಹಂಗೆ ಹಂಗೆ ಮಾಡ್ತಿದ್ವಿ. ಇವಾಗ ನಾರು ಎಲ್ಲಿ ತಾಯಿ ಇಂಥವೆಲ್ಲ ಬದುಕೊಂಡಿಟ್ಟು ಮೈ ನೋಯ್ಕೊಂಬಲ್ಲ, ಬರೇ ಮನಿಕೊಂಡು ಉಲ್ಡಾಡೋದೇನಿ. ಏನು ತಿಂಡಿ ಮಾಡಿದ್ದಮ್ಮ? ಟೊಮಟೊ ಬಾತ್ ಮಾಡಿದ್ದೆ ಕಣಕ. ಹ್ಞೂ ನೋಡಿ ಇವಾಗ ಇವಾಗೆಲ್ಲ ಇಂಥ ಬಾತ್ಗಳು ಮಾಡ್ಕೊಂಡು ಒಂದಿಟ್ಟು ತಿಂಡಿನ ರಪ್ಪನ ಆಗುತ್ತೆ. ಎದ್ದ ಇಂಟು ಮಿಷಿನಿಗೆ ಹಾಕಿ ಒಂದಿಟ್ಟು ತಿಂಡಿ ಮಾಡಿ ಮನಿಕೊಂಡು ಉಲ್ಡಾಡೋದೇನಿ. ಹ್ಞೂ ಏ ಸರಿ ತಮ್ಮ, ಮನಿಕೊಂಡು ಉಲ್ಡಾಡ್ಬೇಡ, ಯೋಟ ನನ್ನ ಕಾಯಿಲೆ ಮನಿಕೊಂಡು ಒಟ್ಟು ಸುತ್ತ ಸುತ್ತಿಗೆ ಮನಿಕೆಮಂಗಾಗುತ್ತೆ. ಏನೋ ಒಂದು ಸಣ್ಣ ನಿದ್ದು ಬಂದಾಗ ಏನೋ ಮಧ್ಯಾಹ್ನ ಹೊತ್ನಾಗ ಒಂದು ಐದು ನಿಮಿಷ ಒಂದು ಹತ್ತು ನಿಮಿಷ ಹಿಂಗೆ ಉಲ್ಟ್ಕೋಬೇಕು, ಸುಮ್ಮನೆ ಆಗ್ಬೇಕಮ್ಮ. ಅದು ಬಿಟ್ಬಿಟ್ಟು ನೀ ಸುಮ್ಮನೆ ಆಗಲ್ಲ ಉಲ್ಟ್ಕೊಂಡ್ರೆ ಹಂಗಮ್ಮ. ಇನ್ನೇನು ಯೋಚನೆ ಐತಿ? ಹಾಂ ಹುಡುಗರು ಓದಕ್ಕೆ ಹೋಗ್ತವೆ, ಗಂಡು ದುಡಿತಾನಿ, ಹಾಂ ಮನಿಕೊಂಡು ಉಲ್ಡಾಡೋದೇನಿ. ಇನ್ನೇನು ಹೊಸ ಮನೆ ಐತಿ, ಇನ್ನೇನು ಕೆಲಸ ಇಲ್ಲ, ಉಲ್ಡಾಟ ಬಿಡು, ಉಲ್ಡಾಡ್ಲೇ ಬಿಡು, ನೀನು ಇನ್ಯಾಕೆ ಇದು ಮಾಡ್ಕೊಂತೀಯ? ಏ ತಪ್ಪಾದ್ರೆ ಒಟ್ಟು ಕಾಯಿಲೆ ಅಂತ ಏಳ್ದೆ ಓಡಾಡಕ್ಕೆ ಕಲ್ಕಣಜಿ ಕಾಲು ಕೈಲಿ ನೋಯ್ತವೆ ಎಂಬುತ್ತೆ. ಅದಕ್ಕೆ ಬದುಕು ಮಾಡ್ಕೊಂಡಿದ್ರೆ ಯಾವ ಕಾಯಿಲೆನೂ ಕಾಣಲ್ಲ. ಬಿಗ್ಗೆಗೆ ಬದುಕು ಮಾಡಬೇಕು, ಬದುಕು ಮಾಡಿ ಹಿಂಗೆ ಹೊರಕ್ಕೆ ಓಡಾಡಬೇಕು. ನೀನು ಹೊರಕ್ಕೆ ಬರಲ್ಲ, ಸುಮ್ಮನೆ ಮನೆಕೊಂಡು ಓಡಾಡ್ತೀಯ. ಹ್ಞೂ ಸರಿ ತಮ್ಮಂತು, ಎದ್ದಾಗ ಹುಡುಗರ್ನ ಇಬ್ಬರನ್ನು ಸ್ಕೂಲಿಗೆ ಕಳಿಸಿ ಮನ್ಕೊಂಡು ಓಡಾಡ್ತಿರೋದೆ. ಹ್ಞೂ ಆ ಹುಡುಗರು ಓದಾಡ್ಕಿನೇನೇನು ಬದುಕಿರಲ್ಲ. ಹಿಂಗೆ ಬರ್ಬೇಕು ಹಿಂಗೆ ಹೊರಕ್ಕೆ, ಹಿಂಗೆ ಅವ್ರ ಮತ್ತೆ ಹಿಂಗೆ ಹೊರಕ್ಕೆ ಬರ್ಬೇಕು ಹಿಂಗೆ. ಹ್ಞೂನಕ್ಕ, ಇನ್ನೇನು ಮಾಡೋಣತ್ಲಾಗ ನನಗೆ ಬಿಸ್ಲಕ್ಕೆ ಬರೋಕ್ಕಾಗಲ್ಲ, ಬಿಸಿಲು ಬೇರೆ ಅಲ್ಲ.
ಅದಕ್ಕೆ ಸುಮ್ಮನೆ ತನ್ನ ನೆಲದ ಮೇಲೆ ಒಂದು ತಲ್ಮಟ್ಟೆ ಹಾಕ್ಕೊಂಡು ಸುಮ್ಮನೆ ಉಲ್ಡಾಡ್ತೀನಿ. ನಮ್ಮ ಬೇರೆ ಯಾರ ಮಂತಕನ ಹೋದ್ರೆ ಬೈತೈತಿ. ಹ್ಞೂ, ಸುಮ್ಮನೆ ಅವ್ರವ್ರ ಮಂತಕ್ಕೆ ಹೋಗ್ತೀರಾ, ಅದು ಇದು ಮಾತಾಡ್ತೀರಾ, ನಿಮ್ದು ಹೆಂಗಸ್ರು ಬಾಯಿ ಸುಮ್ಮನಿರಲ್ಲ, ಸುಮ್ಮನಿಲ್ಲೇ ಮನಿಕೊಂಡು ಉಲ್ಡಾಡು ಅಂತ ಬೈತೈತಿ ನಮ್ಮಯ್ಯಪ್ಪ. ಅದಕ್ಕೆ ನಾನು ಹೋಗಲ್ಲ. ಅದು ವಾಸನೆ ಹೇಳು ಅಂದರೆ ಒಬ್ರು ಮಂತಕ್ಕೆ ಹೋದ್ರೆ ಯಾವ ಥರ ಹೆಂಗಸ್ರು ಬಾಯಿ ಸುಮ್ಮನಿರಲ್ಲ, ಅವ್ರ ಬಗ್ಗೆ ಮಾತಾಡಂಗಾಗುತ್ತೆ. ಅವ್ರು ತಗೊಂಡೋಗೋದು ನಿನ್ನಂತ ಸುಚ್ಚೋದು, ಏ ಹಂಗೆ ಬೈಕೊಂಡ್ಲ ಅವಳು, ನೀನು ಹಿಂಗೆ ಬೈಕೊಂಡ್ಲು ಅಂತ ಸುಚ್ಚೋದು, ಅವ್ರ ಗಲಾಟೆಗೆ ಬರೋದು, ಏ ನಾನು ಹಂಗಂದಿರ್ಲಿಲ್ಲ, ಅವಳು ಹಂಗೆ ಹೇಳಿದ್ಲು, ಇವಳು ಹಿಂಗೆ ಹೇಳಿದ್ಲು, ಬರೇ ಇಂಥವಿ. ಅದಕ್ಕೆ ನಾನು ಒಂದು ಸುಮ್ಮನೆ ತಲೆಮಟ್ಟೆ ಹಾಕಿ ಹಿಂಗೆ ಉಲ್ಡಾಡೋದೆ ವಾಸೆ ಮಂಗಾಗುತ್ತೆ. <laughs> ಎಲ್ಲದಕ್ಕೆ ನಾನು ಹೊಲ್ತಕ್ಕೆ ಹೋಗೋದ್ರ ಒಟ್ಟು ಸುಖ ಯಾವುದೂ ಇಲ್ಲ. ಹೊಲ್ತಕ್ಕೆ ಅಡ್ಬೇಕು ಹೋಗ್ಬಿಟ್ರೆ ಯಾವ ಸವಸನ ಇಲ್ದಂಗೆ ನಿಮ್ದಂಗೆ ನಮ್ಮ ಬದುಕು ನಾವು ಮಾಡ್ಕೊಂಡು ಸುಮ್ಮನೆ ಬರ್ಬೋದು. ಹ್ಞೂ, ಅಡ್ಬೇಕು ಹೋಗೋದು ವಾಸೆ ನಿಂಗೆ ಅಜ್ಜಿ. ನೀವು ಮನ್ಕೊಂಡು ಮನೆಯಾಗ ಉಲ್ಡಾಡಿರಿ ಅದು ಕೈಲೇ ನಿನ್ನೆ. ಹೊಲ್ದಕ್ಕೆ ಹೋಗೋಕೆ ನಮ್ಮದು ಹೊಲ ಬೇರೆ ದೂರ, ಅಲ್ಲಿ ಗಾಡ್ಯಾಗ ಹೋಗ್ಬೇಕು, ನಡ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಅದಕ್ಕೆ ಸುಮ್ಮನೆ ಆಗ್ತೀನಿ. ಏನು ತ್ವಾಟ ಐತಮ್ಮ, ನಡ್ಕೊಂಡು ಹೋಗಿ ಹಿಂಗೆ ಕಾಯ ಕಸ್ರ ಬಿದ್ದಿರ್ತವೆ, ಹಿಂಗೆ ಓಡಾಡ್ಕೊಂಡ್ ಬಂದ್ರಾತು. ಹ್ಞೂ, ಒಡವೆ ಪಡವೆ ಎಲ್ಲ ತೆಗ್ದಿಕ್ಕೋಗ್ಬೇಕು, ಸರಪರ ಎಲ್ಲಾನು ಹೊಲ್ತ್ಗುಳಕ್ಕೆ ಹೋದ್ರೆ ಸರಪರ ತೆಗ್ದಿಕ್ಕೋಗಿ ಬಂದ್ರಾತು. ಒಂದು ಕರಿಮಣಿ ಮಾಡ್ಕೆ ಕರಿಮಣಿದು ಹಾಕ್ಕೊಂಡು ಹೋಗು ಒಂದು ಸರ ಸುಮ್ಮನೆ. ಒಂದು ಗ್ಯಾರಂಟಿ ದಸ್ ಕರಿಮಣಿದೆ, ಗ್ಯಾರಂಟಿ ಹಾಕ್ಕೊಂಡು ಹೋಗೋದು ಕಷ್ಟನೇ. ಅವು ಬಂಗಾರದವು ಇದ್ದಂಗೆ ಇರ್ತವೆ, ಅದು ಬಂಗಾರದ್ದೇನೋ ಅಂತ ಬೊತ್ತಾರೆ ಒಟ್ಟನು ಯಾಕೆ. ಹ್ಞೂ, ಸುಮ್ಮನೆ ಇದೆಂಥದ್ದು, ಸುಮ್ಮನೆ ಹೊಲ್ತಕ್ಕೆ ಹೋಗಿ ಹ್ಞೂ ಸುಮ್ಮನೆ ಕಾಯ ಕಸ ಕುಡಿಕೆಂಬ ಹೋಗಿ ಹಿಂಗೆ. ಏ ನನಗೊಬ್ಬಳೆ ಹೋಗಿ ರೂಢಿ ಇಲ್ಲ ಕಣಜ್ಜಿ, ಹೊಲ್ದುಗಳಕ್ಕೆ ಭಯ ಆದಂಗೆ ಆಗುತ್ತೆ. ಆಗಲೇ ಭಯವಾಗುತ್ತೆ ಹೊಲ್ತಕ್ಕೆ ಹೋಗಕ್ಕೆ. ಇವಾಗ ಹಂಗೆ ಮತ್ತೆ ಹೊಲ್ದ್ಗಳಕ್ಕೆ ಹೋಗಕ್ಕೆ ಒಬ್ಬೊಬ್ರು ಹೆದ್ರಿಕೆಂತಾರೆ ನಿಂಗೆ ಅಜ್ಜಿ. ನಾವು ಮುಂಚೆಗೆ ಏ ಕತ್ಲಾಗ್ಲೇಡು ಹೊಲ್ದಾಗ ಇರ್ತಿದ್ವಮ್ಮ, ಇವಾಗ ನಾರು ಹೆದ್ರಿಕೆಂತಾರೆ. ಏ ನಾವೇನಿಲ್ಲ, ರಾತ್ರಿ ಹೊತ್ತು ನೀರಿಕ್ಕೆಲ್ಲ ಹೋಗ್ತಿದ್ವಿ, ಹೆದ್ರಿಕೆಂತಿರ್ಲಿಲ್ಲ ನಾವೇನು ಹೊಲ್ದ್ಗಳಕ್ಕೆ ಹೋಗಕ್ಕೆ. ಅಲ್ಲ ಆಗ್ಲತ್ನಾಗ ಹೋಗಕ್ಕೂ ಭಯವಾಗುತ್ತೆ ನಿಮಗೆ. ಏ ಹೋಗತ್ತ ಮೇಡಮ್, ಈಗಿನ ಹೆಂಗಸ್ರು ಒಟ್ಟು ಹೆದ್ರಿಕೆಂತಾರೆ. ನಾವು ಹಂಗೆ ರಾತ್ರಿ ಹೊತ್ನಾಗಾಗ್ಲೇಳು ಹೋಗಿ ನೀರಿಗೆ ಬರ್ತಿದ್ವಿ, ಒಟುನು ಹಂದಿ ಕಾಯಕ್ಕೆ ಹೋಗ್ತಿದ್ವಿ. ಮೊದಲು ಯಾತನ ಹಾಕಿದೀವಿ ಅಂತಂದ್ರೆ ಒಟುನು ಯಾತನ ಬತ್ತವೆ ಅಂತ ಹೇಳಿ ಹೋಗ್ತಿದ್ವಿ. ಮೊದ್ಲಿನಂಗೆ ಇರೋಕ್ಕಾಗಲ್ಲ ಕಣಜ್ಜಿ ಇವಾಗ. <laughs> ನೋಡಿದ್ರಲ್ಲ ವೀಕ್ಷಕನೇ, ನಮ್ಮ ಹೆಂಗಸರು ಬರೀ ಮನಿಕೊಂಡು ಉಲ್ಡಾಡ್ತಿರೋದೀನಿ. ಹ್ಞೂ, ನಮ್ಮ ಸರಿ ತಮ್ಮ ಅವೆರಡು ಹುಡುಗರು ಇದ್ದಾವೆ, ಅವನ ಸ್ಕೂಲಿಗೆ ಕಳಿಸುಮ್ ತಲ್ಮಟ್ಟೆ ಹಾಕ್ಯಂಡು ಅದು ತಿಂದು ತಿಂದತ್ತು ಬೈಗಾಗ ತಕ ಉಲ್ಡಾಡೋದೆ. ಮೊದಲು ನಂಗೆ ಹೆಂಗಸ್ರಿ ಬದುಕಿಲ್ಲ. ಮೊದಲು ನಮ್ಗಂತೂ ಒಂದೀಟು ಹಿಂಗೆ ಒಂದು ಕ್ಷಣ ಉಲ್ಟ್ಕೆಮ ಅಂದ್ರೂ ಬಿಡುವಾಗ್ತಿರ್ಲಿಲ್ಲ. ತಲೆ ಯಾಕೆ ತಲೆನೇ ಬೈಸ್ಕೊಂತಿರ್ಲಿಲ್ಲ, ತಲೆ ಯಾಕೆ ಕಡಿತೈತೆ ತೆಗಿ ಒಂದು ಕ್ಷಣ ತಲೆ ಬೈಸ್ಕೊಂಬ ಅಂದ್ರೂ ಆಗ್ತಿರ್ಲಿಲ್ಲ. ಆ ಪಾಟಿ ಬದುಕು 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 ನಮ್ಗಂತೂ ಮೊದಲು. ಹ್ಞೂ, ಬಸ್ರಿ ಬಾಣ್ತಿ ನಂಗೆ ಬದುಕು ಮಾಡೀವಿ. ಇವಾಗ ನೋಡಿರಿ ಹೆಂಗಸ್ರಿ ಸುಲಭ. ಹ್ಞೂ, ಒಂದೆರಡು ತಿಂಡಿ ಮಾಡ್ಕೊಂಡು ಉಂಡು ಸುಮ್ಮನೆ ಮೊಬೈಲ್ ಇಟ್ಕೊಂಡು, ಮೊಬೈಲ್ ಬೇರೆ ಇದ್ದಾವೆ, ಮೊಬೈಲ್ ಇಟ್ಕೊಂಡು ಉಲ್ಡಾಡೋದೇನಿ. ಹ್ಞೂ, ಅತ್ಲಿಂದ ತಿಲ್ ತಿನ್ನತ್ತ ದಪ್ಪ ಆಗ್ತಾರೆ ರಾಸ್ತಪ್ಗೆ ಇಲ್ಲ ದೊಡ್ಡ ಕಾಯಿಲೆ ಇವಾಗ. ಹ್ಞೂ, ತಿಂಡಿ ಮಾಡ್ಕೊಂಡು ತಿಂದು ಉಲ್ಡಾಡೋದೇನಿ. ನೀವು ಹಿಂಗೆ ಹಾಂ ನೀವು ಹಿಂಗೆ ಆದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.